ಗ್ರಾಮದ ಅಂಚಿನಲ್ಲಿ ಒಂದು ಸಣ್ಣ ಮನೆ ಇತ್ತು. ಮನೆ ಅಂದ್ರೆ ಹೆಸರಿಗಷ್ಟೇ. ಗೋಡೆಗಳು ಮಣ್ಣಿನದು, ಮೇಲ್ಛಾವಣಿ ಹಳೆಯ ಟೈಲುಗಳು. ಮಳೆ ಬಂದ್ರೆ ಒಳಗೆ ನೀರು, ಬಿಸಿಲು ಬಂದ್ರೆ ಒಳಗೆ ಬಿಸಿ. ಆ ಮನೆಯಲ್ಲಿ ಒಬ್ಬ ಹುಡುಗ ವಾಸವಾಗಿದ್ದ. ಹೆಸರು ಕಿರಣ್. ವಯಸ್ಸು ಸುಮಾರು 19. ಕಿರಣನ ಜೀವನ ಚಿಕ್ಕ ವಯಸ್ಸಲ್ಲೇ ದೊಡ್ಡ ಪಾಠ ಕಲಿಸಿತ್ತು. ಅವನು 10 ವರ್ಷವಾದಾಗ್ಲೇ ತಾಯಿ ಅನಾರೋಗ್ಯದಿಂದ ತೀರಿ ಹೋದಳು. ಅಪ್ಪನೂ ಅದಕ್ಕೂ ಮುಂಚೆಯೇ ಊರು ಬಿಟ್ಟು ಹೋದವನು. ಆಮೇಲೆ ಕಿರಣನ ಜಗತ್ತು ಅಂದ್ರೆ ಅವನ ಅಜ್ಜಿ ಮಾತ್ರ. ಅಜ್ಜಿ ಕೆಲಸಕ್ಕೆ ಹೋಗುವಷ್ಟು ಶಕ್ತಿ ಇರ್ಲಿಲ್ಲ. ಕಿರಣನೇ ಶಾಲೆ ಮುಗಿಸಿ ಸಂಜೆ ಕೂಲಿ ಕೆಲಸಕ್ಕೆ ಹೋಗ್ಬೇಕಾಗಿತ್ತು. ಕಿರಣ್ ಓದಿನಲ್ಲಿ ಚೆನ್ನಾಗಿದ್ದ. ಶಿಕ್ಷಕರು ಹೇಳ್ತಿದ್ರು, ಈ ಹುಡುಗ ಓದಿದ್ರೆ ದೂರ ಹೋಗ್ತಾನೆ. ಆದ್ರೆ ಹೊಟ್ಟೆ ಓದನ್ನು ಕಾಯೋದಿಲ್ಲ. 8ನೇ ಕ್ಲಾಸ್ ಆದ್ಮೇಲೆ ಅವನು ಶಾಲೆ ಬಿಟ್ಟುಬಿಟ್ಟ. ಮೊದಲ ಕೆಲಸ ಕಟ್ಟಡದ ಕೂಲಿ. ಬೆಳಿಗ್ಗೆ 6ಕ್ಕೆ ಎದ್ದು ಇಟ್ಟಿಗೆ ಹೊತ್ತು, ಸಿಮೆಂಟ್ ಕಲಸಿ, ಸಂಜೆ ಆಗುವವರೆಗೆ ಕೆಲಸ. ದಿನದ ಕೂಲಿ ₹250. ಹೆಚ್ಚು ಬಾರಿ ತಿರಸ್ಕಾರ ಕೇಳಿದ್ದ. ಓ ಹುಡುಗ, ನಿಧಾನ ಮಾಡು, ಇಷ್ಟ್ ಕೆಲ್ಸಕ್ಕೂ ಸುಸ್ತಾ? ಆದ್ರೆ ಕಿರಣ್ ಯಾವತ್ತೂ ಜಗಳ ಮಾಡ್ಲಿಲ್ಲ. ಒಂದು ಮಾತು ಮಾತ್ರ ಅವನ ಮನಸ್ಸಿನಲ್ಲಿತ್ತು: ಇವತ್ತು ತಾಳ್ಕೊಂಡ್ರೆ ನಾಳೆ ನಾನೇ ನಿಲ್ಲಬಹುದು. ಒಂದು ತಿರುವು. ಒಂದು ದಿನ ಕೆಲ್ಸ ಮುಗಿಸಿ ಬರುತ್ತಿದ್ದಾಗ ರಸ್ತೆ ಬದಿಯಲ್ಲಿ ಒಂದು ಹಳೆಯ ಸೈಕಲ್ ರಿಪೇರಿ ಅಂಗಡಿ ಕಂಡ. ಒಬ್ಬ ವೃದ್ಧ ಮಾಲೀಕ ಒಬ್ನೇ ಕೆಲ್ಸ ಮಾಡ್ತಿದ್ದ. ಕಿರಣ್ ದಿನವೂ ಅಲ್ಲೇ ನಿಂತು ನೋಡ್ತಿದ್ದ. ಚೈನ್ ಹಾಕೋದು, ಬ್ರೇಕ್ ಸರಿಪಡಿಸೋದು, ಟೈರ್ ಪ್ಯಾಚ್. ಒಂದಿನ ಧೈರ್ಯ ಮಾಡಿ ಕೇಳ್ದ, ಅಂಕಲ್, ನಾನು ಸಹಾಯ ಮಾಡ್ಬೇಕಾ? ಅವರು ನೋಡಿದ್ರು, ಹೇಳಿದ್ರು, ಪೈಸೆ ಕೊಡಲ್ಲ, ಕಲಿಸ್ಕೊಡ್ತೀನಿ, ಒಪ್ಪಾ? ಕಿರಣನ ಕಣ್ಣಲ್ಲಿ ನೀರು ಬಂತು. ಅವನು ತಕ್ಷಣ ಒಪ್ಕೊಂಡ.
ಒಪ್ಕೊಂಡ ನಂತರ ಕಿರಣ್ ಏನೇನು ಮಾಡ್ದ, ಮುಂದೆ ಏನಾಯಿತು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇಂತಹ ಇನ್ನಷ್ಟು ನಿಜ ಜೀವನದ ಕಥೆಗಳಿಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಸತ್ಯ ಕಥೆಗಳು ಯಾವತ್ತೂ ಮನಸ್ಸಿಗೆ ದಾರಿ ತೋರುತ್ತದೆ. Thank you for watching.